ನಮಸ್ತೆ ಸರ್.
ನಮಸ್ತೆ ಸರ್.
ತಮ್ಮ ಹೆಸರೇನು?
ರಮೇಶ್ ಅಂತೇಳಿ.
ಯಾವ ಊರು?
ಗುಬ್ಬಿ ಸರ್.
ಗುಬ್ಬಿನಾ?
Tumakuru district, Gubbi.
Tumakuru district Gubbi.
Tumakuru.
ತಾವೇನು ಕೆಲಸ ಮಾಡ್ತೀರಾ?
ನಾನು ಆಟೋಮೊಬೈಲ್ ಇದೆ, own business.
ಹ್ಞೂ ಹ್ಞೂ Own business, automobile.
Own business automobile.
ಇಲ್ಲಿ ಯಾಕೆ ಬಂದ್ರಿ?
ನಂದು ಸುಮಾರು ನಾಲ್ಕು ವರ್ಷದಿಂದಲೂ ನಾಲ್ಕೈದು ವರ್ಷದಿಂದಲೂ ಡಸ್ಟ್ ಅಲರ್ಜಿ ಇತ್ತು, ಮತ್ತು ಜಾಯಿಂಟ್ ಪೇನ್ಸು, ಇವೆರಡೂ ನಾನು ಸುಮಾರು ಕಡೆ ತೋರಿಸಿದ್ರು ಅದು ಕ್ಯೂರ್ ಆಗಲಿಲ್ಲ.
ಹ್ಞೂ ಹ್ಞೂ
ಹಂಗೆ ಡಸ್ಟ್ ಅಲರ್ಜಿ ಅಂದರೆ ನನಗೆ ಸೀನು, ಕಣ್ಣಲ್ಲಿ ನೀರು, ಮೂಗಲ್ಲಿ ನೀರು ಅದು ಬರೋದು.
ಏನು ಡಸ್ಟ್ ಅಲರ್ಜಿ ಅಂದರೆ? ಹ್ಞೂ ಹ್ಞೂ ಹ್ಞೂ
ಅದು ಒಂದು ಸರಿ ಸ್ಟಾರ್ಟ್ ಆದರೆ ಮತ್ತೆ ಅದು ಸುಮಾರು ಒಂದು ಟೂ ಅವರ್ಸ್ ಆದರೂ ಅದು ಕಂಟ್ರೋಲ್ ಆಗ್ತಿರ್ಲಿಲ್ಲ.
ಹ್ಞೂ
ಹಾಗಾಗಿ ಸುಮಾರು ಕಡೆ ತೋರಿಸಿದ್ದೆ, ಕೊಲಂಬಿಯಾದಲ್ಲಿ ತೋರಿಸಿದ್ದೆ.
ಕಣ್ಣಲ್ಲಿ ನೀರು ಬರೋದು, ಕಿವಿ ಎಲ್ಲ ನವೆ ಬರೋದು, ಮೂಗು ಸೋರೋದು, ಸೀನ್ ಬರೋದು, ತಲೆನೋವು, ತಲೆಭಾರ,
ನವೆ ನವೆ ಕಿವಿ ಎಲ್ಲ ನವೆ ಬರುತ್ತೆ. ಹಾಂ ಸರ್, ಕಿವಿ ಸಿ ಸೀನ್ ಬರುತ್ತೆ, ಕ ಕಿವಿ ಎಲ್ಲ ಕಡುತ್ತಾ ಒಂಥರ ನವೆ ನವೆ ಬರುತ್ತೆ, ಅದೆಲ್ಲ ಬರೋದು.
ಹ್ಞೂ ಇದೆಲ್ಲ ಇತ್ತಾ?
ಇದೆಲ್ಲ ಕಂಟಿನ್ಯೂಸ್ ಆಗಿ ನಾಲ್ಕು ವರ್ಷದಿಂದಲೂ ಇದು ಇತ್ತು.
ಇತ್ತು. ಜಾಯಿಂಟ್ ಪೇನ್ ಅಂದ್ರೆ ಏನೇನು ಜಾಯಿಂಟ್ ಪೇನು?
ಜಾಯಿಂಟ್ ಪೇನ್ ಅಂದರೆ ಮಂಡಿ ಮೇಜರಾಗಿ ಮಂಡಿ ಜಾಯಿಂಟ್ಸು ತುಂಬ ಹೊತ್ತು ನಿಲ್ಲಕ್ಕಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಸೊ ನಾನು ಆಲೇ ನೀ ಕ್ಯಾಪ್ ಹಾಕಲ್ಲ ಎರಡು ವರ್ಷ ಆಗಿತ್ತು. ನೀ ಕ್ಯಾಪು ಎರಡು ವರ್ಷದಿಂದಲೂ ನಾನು ನೀ ಕ್ಯಾಪಲ್ಲೇ ನಿಲ್ಲು.
ಎರಡು ವರ್ಷ. ಮಂಡಿ ಬಿಟ್ಟು ಇನ್ನೆಲ್ಲೆಲ್ಲಿ ನೋವಿತ್ತು?
ಮಂಡಿ ಮತ್ತು ಜಾಯಿಂಟ್, ಶೋಲ್ಡ್ರ್ ಜಾಯಿಂಟ್ಗಳು, ಶೋಲ್ಡ್ರ್ ಸೊಂಟ,
ಹ್ಞೂ ಕತ್ತು, ಸೊಂಟ, ಬೆನ್ನು,
ಶೋಲ್ಡ್ರು, ಕತ್ತು ಮತ್ತು ಸೊಂಟ, ಜ ಮಂಡಿ ಇಷ್ಟು ನನಗೆ ಮೇಜರಾಗಿ ಜಾಯಿಂಟ್ ಪೇನ್ಸ್ ಇತ್ತು ಸರ್.
ಹ್ಞೂ ಕಾಲು ಬೆರಳು, ಕೈ ಬೆರಳುಗಳು ನೋವಿತಾ?
ಕ ತುಂಬಾ ಇದ್ದಿದ್ದು ಸರ್. ಬೆರಳು ಅಂತಂದರೂ ಅದು ಮೇಜರಾಗಿ ಬೆರಳುಗಳು ನೋವು, ಏನೇ ಮುಟ್ಟಿದ್ರು ಬೆರಳುಗಳು ಯಾವುದೇ ಮುಟ್ಟಿದ್ರು ನೋವು ಇರೋದು, ಅಷ್ಟು ಇದಿತ್ತು.
ಹ್ಞೂ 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 ಹ್ಞೂ
ಈಗ ಯಾರೋ ಹೇಳ ಬ್ರದರು ಒಂದ್ಸರಿ ಇಲ್ಲಿ ಚನ್ನಪಟ್ಟಣಕ್ಕೆ ಎಲ್ಲ ಟ್ರಿಪ್ ಹೋಗ್ಬೇಕಾದಾಗ ಅವರು ಮಹೇಶ್ ಡಾಕ್ಟರ್ ಮಹೇಶ್ ಮೂರ್ತಿ ಅವರು ಅಂತ ಹೇಳಿ ಹೇಳಿದ್ರು.
ಹ್ಞೂ ಹ್ಞೂ
ಅವರು ಒಂದ್ಸರಿ ನಮ್ಮ ಮತ್ತಿಗೆ ಅವ್ರಿಗೆ ಬಂದು ತೋರಿಸಿದಾಗ ಅದು ಟ್ರೀಟ್ಮೆಂಟ್ ಅವರು ಅದು ಸಕ್ಸಸ್ ಆಗಿದ್ದಕ್ಕೆ ನಾನು ಬಂದು ನಾನು ತೋರಿಸ್ದೆ.
ಹ್ಞೂ ಅವ್ರು ತೋರಿಸಿದ್ರಾ?
ಹಾಂ ಸರ್, ಅವ್ರು ತೋರಿಸಿದ್ದು.
ಯಾತಕ್ಕೆ ತೋರಿಸಿದ್ರು?
ಅವರು ಅವ್ರು ಸೇಮ್ ಜಾಯಿಂಟ್ ಪೈನಿಗೆ ತುಂಬ ತೋರಿಸಿದ್ರು ಸರ್.
ಹಾಂ ಹಾಂ ಯಾರಿಗೆ ತೋರಿಸಿದ್ರು?
ಸೊ ಸೊಂಟ ನೋವು ಮತ್ತು ಜಾಯಿಂಟ್ ಪೈನ್ಸ್ಗಂದು ಇಲ್ಲೇ ಮ ಚನ್ನಪಟ್ಟಣದ ಮಹೇಶ್ ಮೂರ್ತಿ ಅವ್ರಿಗೆ ಸರ್, ಅದು ನಮ್ಮ ಅತ್ತಿಗೆ ಅವ್ರಿಗೆ ಅದು.
ಯಾರಿಗೆ ಸಮಸ್ಯೆ ಇದ್ದಿದ್ದು? ಹ್ಞೂ ಅವರಿಗೆ ಗುಣ ಆಯ್ತಾ?
ಹಾಂ ಸರ್, ಹಂಡ್ರೆಡ್ ಪರ್ಸೆಂಟ್ ಅದೇ ಅವ್ರ ಗುಣ ಆಗಿದ್ದಕ್ಕೆ ಅವ್ರು ಓಡಾಡೋಕ್ಕಾಗದೇ ಇರೋರೆ ಅವ್ರು ಶ್ರವಣ ಬೆಳಗೊಳ ಬೆಟ್ಟ ಹತ್ತಿದ್ದಾರೆ, ಅಷ್ಟು ಕ್ಯೂರ್ ಆಗಿದೆ.
ಹ್ಞೂ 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 ಹ್ಞೂ
ಇನ್ನು ನಮ್ಮ ಸಿಸ್ಟರ್ ಒಬ್ಬರು, ಅವರು ಟೀಚರು, ಅವ್ರಿಗೂ ಮೇಜರಾಗಿದೆ ಶೋಲ್ಡ್ರ್ ಪ್ರಾಬ್ಲಮ್.
ಹ್ಞೂ ಹ್ಞೂ
ಸುಮಾರು ಅವರು ಒಂದು ಅವರು ಒಂದು ತ್ರೀ ಇಯರ್ಸ್ ಬ್ಯಾಕಿಂದಲೂ ಸುಮಾರು ಕಡೆ ತೋರಿಸಿದ್ದಾರೆ, ಅದು ಅವ್ರಿಗೂ ಎಲ್ಲೂ ಕ್ಯೂರ್ ಆಗಲಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ನಮ್ಮ ಅತ್ತಿಗೆ ಮತ್ತು ನಮ್ಮ ಅಕ್ಕ ಇಬ್ಬರು ಒಂದ್ಸರಿ ಚನ್ನಪಟ್ಟಣಕ್ಕೆ ಚನ್ನಪಟ್ಟಣಕ್ಕೆ ಬಂದಿದ್ರು ಸರ್.
ಇಲ್ಲಿ ಬಂದಿದ್ರಾ?
ಬಂದು ಬಂದು ಇಲ್ಲಿ ತೋರಿಸಿದ್ಮೇಲೆ ಬ ವಿತಿನ್ ಫಿಫ್ಟೀನ್ ಡೇಸಲ್ಲಿ ಅದು ಅದರದ್ದು ಎಫೆಕ್ಟ್ಸ್ ಎಲ್ಲ ಗೊತ್ತಾಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನಗೂ ಹೇಳಿದ್ರು. ನಾನು ಬಂದು ಫಸ್ಟ್ ಟೈಮ್ ನಾನು ನನ್ಗೆ ನಂಬಿಕೆ ಇರಲಿಲ್ಲ, ಆದರೂ ಬಂದು ನೋಡೋಣ.
ಹ್ಞೂ ಬೆಟ್ಟ ಹತ್ತಿದ್ರ ಅವರು ಶ್ರವಣಬೆಳಗೊಳ ಬೆಟ್ಟ
ಹತ್ತಿದ್ರು ಸರ್, ಬೆಟ್ಟದ ಮೇಲವರೆಗೂ ಹತ್ತೆ. ಅವ್ರಿಗೆ ಹೈ ಮನೆಯಿಂದ ಅಡುಗೆ ಮನೆಯಿಂದ ಈಚೆಗೆ ಬರೋವಷ್ಟು ನಡೆಯೋವಷ್ಟು ಶಕ್ತಿ ಇರಲಿಲ್ಲ.
ಹ್ಞೂ
ಅಂಥವ್ರು ಆ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಶ್ರವಣಬೆಳಗೊಳ ಬೆಟ್ಟ ಹತ್ತಿದ್ದಾರೆ. ಹಾಂ ಸರ್.
ಓಕೆ, ಅವ್ರು ಹೇಳಿದ್ಮೇಲೆ ಬಂದ್ರಾ?
ಹಾಂ ಸರ್, ಅವ್ರು ಹೇಳಿದ್ಮೇಲೆ ಆ ಒಂದು ಕಾನ್ಫಿಡೆನ್ಸ್ ಮೇಲೆ ಬಂದೆ.
ಹ್ಞೂ ಹ್ಞೂ
ನಾ ಬಂದರೂ ನನಗೂ ಅಷ್ಟೊಂದು ನಂಬಿಕೆ ಇರಲಿಲ್ಲ.
ಹ್ಞೂ
ಬಟ್ ನಾನು ತಗೊಂಡು ಟ್ರೀಟ್ಮೆಂಟು ವಿತಿನ್ ತ್ರೀ ಫೋರ್ ಡೇಸಲ್ಲಿ ಅದ್ರದ್ದು ಎಫೆಕ್ಟ್ ನನಗೆ ಗೊತ್ತಾಯ್ತು.
ಹ್ಞೂ
ಅದು ಇವತ್ತು ಫಸ್ಟ್ ಕ್ಲಾಸಾಗಿ ನಾನ್ನೂರು ಐನೂರು ಕಿಲೋಮೀಟ್ರ್ ಗಾಡಿ ಓಡಿಸಿದ್ರು, ನಾನು ಡ್ರೈವ್ ಮಾಡಿದ್ರು ಯಾವುದೇ ಎಫೆಕ್ಟ್ ಕಾಣ್ತಾ ಇಲ್ಲ.
ಹ್ಞೂ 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 ಹ್ಞೂ
ಒಂದು ಮತ್ತು ಟ್ಯಾಬ್ಲೆಟ್ ಒಂದು ತಿಂಗಳಾಯಿತು ಸರ್. ನಾನು ಹದಿನಾರು ಜ ಹೋದ ತಿಂಗಳು ಹದಿನಾರಕ್ಕೆ ಬಂದಿದ್ದೆ.
ಹ್ಞೂ
ಅವತ್ತು ಹದಿನೇಳನೇ ತಾರೀಕು ಟ್ಯಾಬ್ಲೆಟ್ ತೊಗೊಂಡಿದ್ದೆ. ಇಲ್ಲಿನವರೆಗೂ ಒಂದೇ ಒಂದು ಟ್ಯಾಬ್ಲೆಟ್ ತೊಗೊಂಡಿಲ್ಲ ನಾನು.
ನೀವು ಎಲ್ಲೆಲ್ಲಿ ತೋರಿಸಿದ್ರಿ ಮುಂಚೆ?
ಜಾಯಿಂಟ್ ಪೇನ್ಗೆ ನಾನು ಶಿವಮೊಗ್ಗ ತೋರಿಸಿದ್ದೀನಿ, ತುಮಕೂರಲ್ಲಿ ಮೂರು ಕಡೆ ತೋರಿಸಿದ್ದೀನಿ, ಮತ್ತು ಕೊಲಂಬಿಯಾದಲ್ಲಿ ತೋರಿಸಿದ್ದೀನಿ, ಬೆಂಗಳೂರು ಪುಟ್ಟಪರ್ತಿ ಸಾಯಿಬಾಬಾದ್ರಲ್ಲಿ ತೋರಿಸಿದ್ದೀನಿ, ತುಮಕೂರು ಸಿದ್ಧಗಂಗಾದಲ್ಲಿ ತೋರಿಸಿದ್ದೀನಿ,
ಹ್ಞೂ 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 ಹ್ಞೂ
ಶೇಷಾದ್ರಿ ನ್ಯೂರೋ ಸೆಂಟ್ರಲ್ಲಿ ತೋರಿಸಿದ್ದೀನಿ,
ಹ್ಞೂ
ಮತ್ತು ಸಿದ್ಧಾರ್ಥ ಮೆಡಿಕಲಲ್ಲಿ ತೋರಿಸಿದ್ದೀನಿ, ಮತ್ತು ಶಿವಮೊಗ್ಗದಲ್ಲಿ ಶ್ರೀಧರ ಇದರಲ್ಲಿ ತೋರಿಸಿದ್ದೀನಿ.
ಹ್ಞೂ ಹ್ಞೂ
ಎಲ್ಲೂ ತೋರಿಸಿದ್ರು ಯಾವುದು.
ಎಮ್ ಆರ್ I ಎಲ್ಲ ಮಾಡಿಸಿದ್ವಿ sir.
ಎಲ್ಲ ಹಾಸ್ಪಿಟ್ಲ್ ಮುಗಿಸ್ಬಿಟ್ಟಿದ್ದೀರಾ?
M R I M R I M R I ಒಳಗಾಗೆ ಮಾಡಿಸಿದ್ವಿ.
ಹಾಂ sir, ಮೇಜರಾಗಿ ನಂದೇ ಒಂದು ನನ್ನ ಫೈಲ್ ಮಾಡ್ಬೋದು ಸರ್. ಅಷ್ಟು ಎಷ್ಟು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ, ಅದು ಅಷ್ಟೇ ತೊಗೊಂಡಿದ್ದೆ.
ಹಾಂ, ಎಲ್ಲ ಏನು ಹೇಳಿದ್ರು ಆಗ ಅಲ್ಲಿಯವರು?
ಸೊ ಅದೇ knee cap, without knee cap ಅವರ ಆಪ್ರೇಷನ್ನೇ ಮಾಡಬೇಕಾಗತ್ತೆ ಮಂಡಿ ಅಂತೆಲ್ಲ ಹೇಳಿದರು.
ಹ್ಞೂ
ಫಿಸಿಯೋಥೆರಪಿ ಮಾಡಿಸ್ದೆ, ಸುಮಾರು ತಿಂಗ್ಳುಗಟ್ಟಲೆ ಫಿಸಿಯೋಥೆರಪಿ ಮಾಡಿಸಿದೆ.
ಹ್ಞೂ
ವಿತೌಟ್ ನೀ ಕ್ಯಾಪ್ ನಡೆಯೋಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ
ಅದು ಇಲ್ಲಿ ನಾನು ಚನ್ನಪಟ್ಟಣಕ್ಕೆ ಬಂದಮೇಲೆ ಹಂಡ್ರೆಡ್ ಪರ್ಸೆಂಟ್ ಅವತ್ತು ಹೋದ ತಿಂಗಳು ಹದಿನಾರನೇ ತಾರೀಕು ತ ನೀ ಕ್ಯಾಪ್ ತೆಗ್ದಿರೋದು.
ಹ್ಞೂ ಹ್ಞೂ
ಒಂದು ತಿಂಗಳು ಹತ್ತು ದಿನ ಆಗ್ತಾ ಬಂತು.
ಹ್ಞೂ
ಇಲ್ಲಿನವರೆಗೂ ನಾನು ಒಂದು ದಿನನೂ ನೀ ಕ್ಯಾಪ್ ಹಾಕಿಲ್ಲ.
ಈಗ ಮಂಡಿ ಸೌದೋಗಿದೆ ಅಂತ ಹೇಳಿದ್ರಾ?
ಹಾಂ ಸರ್, ಮಂಡಿ ಸೌದೋಗಿದೆ ಅಂತೆಲ್ಲ ಹೇಳಿದರು, ಆಪ್ರೇಷನ್ಗೆ ಹೇಳಿದರು ನನಗೆ.
ಆಪರೇಷನ್ಗೆ ಹೇಳಿದ್ರಾ? ಹ್ಞೂ
ಈಗ ಅದರದ್ದು ಸೌದೋಗಿದೆ ಅನ್ನೋದು ನನಗೆ ಅದ್ರ ಸಿಂಪ್ಟಮ್ಸೇ ಇಲ್ಲ ಸರ್. ಅದ್ರದ್ದು ಆ ಪೇಯ್ನ್ ಆಗಲಿ ಆ ಒಂದು ಇದಾಗಲಿ ಇಲ್ಲವೇ ಇಲ್ಲ ನನಗೆ ಅಷ್ಟು.
ಹ್ಞೂ ಹ್ಞೂ ಈಗ ಸೌದಿದೆ ಅನ್ಸುತ್ತೆ ನಿಮಗೆ?
ಇಲ್ಲ ಸರ್, ಅದು ಹಂಡ್ರೆಡ್ ಪರ್ಸೆಂಟ್ ಇಲ್ಲವೇ ಇಲ್ಲ.
ಈಗ ಇಷ್ಟೆಲ್ಲ ಆಸ್ಪತ್ರೆಗಳನ್ನು ಈ ಸೈನಸ್ಸು ಮತ್ತು ಜಾಯಿಂಟ್ ಪೇನ್ ತೋರಿಸಿದ
ಆಯ್ತು. ಹಾಂ ಸರ್, ಸೈನಸ್ ಮತ್ತು ಜಾಯಿಂಟ್ ಪೈನ್ಗಳಿಗೋಸ್ಕರನೇ ತೋರಿಸಿದ್ದು.
ಎಷ್ಟು ವರ್ಷದಿಂದ?
ಬರೀ ಆರ್ಥೋ ಮತ್ತು ನ್ಯೂರೋ, ಆರ್ಥೋ ನ್ಯೂರೋ ಮತ್ತು ಡಸ್ಟ್ ಅಲರ್ಜಿಗೆ ಇಷ್ಟಕ್ಕೆ ನಾನು ಸುಮಾರು ನಾಲ್ಕು ವರ್ಷದಿಂದಲೂ ತೋರಿಸಿದ್ದೀನಿ ಸರ್.
ಹ್ಞೂ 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 ಹ್ಞೂ
ಅದು ಎಲ್ಲೂ ಗುಣ ಆಗಿಲ್ಲ.
ಎಲ್ಲೂ ಗುಣ ಆಗಲಿಲ್ಲ.
ಅದು ನಾವೇನು ಟ್ರೀಟ್ಮೆಂಟಿಗೆ ಅವರು ಒಂದು ತಿಂಗಳು ಎರಡು ತಿಂಗಳು ಏನು ಕೊಡೋರು ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರೋದು.
ಹ್ಞೂ ಹ್ಞೂ
ಮತ್ತೆ ಬೇರೆ ಡಾಕ್ಟ್ರನ್ನ ಹುಡುಕ್ತಾ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಮತ್ತು ಬರೀ ಇದೇ ಥರ ನಾನು ನಾಲ್ಕು ವರ್ಷದಿಂದಲೂ ಇದೇ ಪ್ರೋಸೆಸ್ಸಲ್ಲೇ ಇದ್ದೀನಿ ಸರ್ ನಾನು.
ನೀವು ಯಾಕೆ ಒಬ್ಬೊಬ್ಬರ ಹತ್ರ ತಗೊಳ್ಳದೆ ಎಲ್ಲರ ಹತ್ರ ಹೋಗ್ತಾ ಇದ್ರಿ?
ಸ್ಲೀಪಿಂಗ್ ಟ್ಯಾಬ್ಲೆಟ್
ಸರ್, ಅವ್ರು ಕೊಡ್ತಿದ್ದಿದ್ದು ಒಂದು ಏನು ಒಂದು ಕೋರ್ಸ್ ಕೊಡೋರು, ಅಷ್ಟು ಕೋರ್ಸ್ ಕಂಪ್ಲೀಟ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಆ ಕೋರ್ಸ್ ಕಂಪ್ಲೀಟ್ ಆದರೂ ಏನು ಎಫೆಕ್ಟ್ ಆಗ್ತಿರ್ಲಿಲ್ಲ. ಟ್ಯಾಬ್ಲೆಟ್ ಬಿಟ್ಟಿದ್ದ ಬೆಳಗ್ಗೆನೆ ನನಗೆ ಡಸ್ಟ್ ಅಲರ್ಜಿ ಸ್ಟಾರ್ಟ್ ಆಗೋದು.
ಹ್ಞೂ ಹ್ಞೂ
ಟ್ಯಾಬ್ಲೆಟ್ ಬಿಟ್ಟು ಒಂದು ಒನ್ ಆರ್ ಟೂ ಡೇಸ್ಗೆ ಅದು ಪೈನ್ ಬರೋದು, ಜಾಯಿಂಟ್ ಪೈನ್ಸ್ ಬರೋದು, ಆ ನರ್ವ್ಸ್ ಪೈನ್ ಇರೋದು.
ಹ್ಞೂ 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 ಹ್ಞೂ
ಇದು ಹಂಗೆ ಹೀಗಾಗಿ ಚೇಂಜ್ ಮಾಡ್ತಲೇ ಇದ್ದೀನಿ ಸರ್ ಡಾಕ್ಟ್ರು.
ಹ್ಞೂ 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 ನಾಲ್ಕು ವರ್ಷದಿಂದ ಹೆಚ್ಚು ಕಡಿಮೆ ಎಲ್ಲ ಹಾಸ್ಪಿಟ್ಲ್ ಮುಗಿಸಿದ್ದೀರಾ?
ಸ್ಲೀಪಿಂಗ್ ಟ್ಯಾಬ್ಲೆಟ್
ಆಲ್ಮೋಸ್ಟ್ ಆಲ್ ಮುಗಿಸಿದ್ದೀನಿ
ಸ್ಲೀಪಿಂಗ್ ಟ್ಯಾಬ್ಲೆಟು
ಇನ್ಕ್ಲೂಡ್ ಸರ್, ಇನ್ಕ್ಲೂಡು ನಾನು ಪರ್ ಡೇ ಒಂದು ಡಸ್ಟ್ ಅಲರ್ಜಿಗೆ ಎರಡು, ಸ್ಲೀಪಿಂಗ್ ಟ್ಯಾಬ್ಲೆಟ್ ಒಂದು, ಬಿ ಪಿ ಟ್ಯಾಬ್ಲೆಟ್ ಒಂದು, ಪೈನ್ ಕಿಲ್ಲರ್ ಒಂದು. ಪರ್ ಡೇ ಫೋರ್ ಇಯರ್ಸ್ ಇಂದ ಐದು ಟ್ಯಾಬ್ಲೆಟ್ ಬೆಳಗ್ಗೆ ಸಂಜೆ ಎರಡು ಟೈಮ್ ತಗೊಂತಿದ್ದೆ. ಒಂದು ತಿಂಗಳ ಮೇಲೆ ಐದು ದಿನ ಆಯಿತು, ಇಲ್ಲಿನವರೆಗೂ ಒಂದೇ ಒಂದು ನಾನು ಟ್ಯಾಬ್ಲೆಟು ಯಾವುದೂ ತೊಗೊಂಡಿಲ್ಲ.
ಅಲೋಪತಿ?
ಅಲೋಪತಿ ತೊಗೊಂಡ್ಮೇಲೆ ಇಲ್ಲಿನವರೆಗೂ ಬೇರೆ ಯಾವುದೂ ತೊಗೊಂಡಿಲ್ಲ ಸರ್ ನಾನು.
ಹ್ಮ್ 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 ನಾಲ್ಕು ವರ್ಷದಿಂದ ತಿಂದ್ರ?
ಹಾಂ ಸರ್, ನಾಲ್ಕು ವರ್ಷದಿಂದಲೂ ಮೆಡಿಸಿನ್ಸ್.
ಫಿಸಿಯೋಥೆರಪಿ ಮಾಡಿದ್ರು ಬಗ್ಲಿಲ್ಲ?
ಹಾಂ ಸರ್, ಫಿಸಿಯೋಥೆರಪಿಗೂ ನಾನು ಫಿಸಿಯೋಥೆರಪಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದೀನಿ.
ಹ್ಮ್
ಒಂದು ಹತ್ತು ಸಾವಿರ ರೂಪಾಯಿ ಬರೀ ಫಿಸಿಯೋಥೆರಪಿ ಫೀಸ್ ಕಟ್ಬಿಟ್ಟಿದ್ದೀನಿ ನಾನು ಅದು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಇದಾಗಿದೆ ಇದು.
ಎಷ್ಟು ಖರ್ಚಾಯ್ತು ನಾಲ್ಕು ವರ್ಷದಲ್ಲಿ ನಿಮ್ಗೆ?
ಆಗಿದೆ ಸರ್, ಒಂದು ಹತ್ತತ್ರ ಒಂದು ಟೂ ಲ್ಯಾಕ್ಸ್ ರುಪೀಸ್ವರೆಗೂ ನನಗೆ ಖರ್ಚಾಗಿದೆ ಅದು. ಮೆಡಿಸಿನ್ಸು, ಹಾಸ್ಪಿಟ್ಲು ಅಡ್ಮಿಟ್, ಈ ಥರದ್ದೆಲ್ಲ, ಫಿಸಿಯೋಥೆರಪಿ ಇದೆಲ್ಲ ಮಾಡಿದ್ರೆ ಒಂದು ಎರಡು ಲಕ್ಷ ರೂಪಾಯಿವರೆಗೂ.
ಎಲ್ಲ ಕಡೆ ಎಕ್ಸ್ರೇ, ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡ್ರ?
ಹೌದು ಸರ್, ಎಲ್ಲಾ ಕಡೆ X-ray, scanning, M R I, complete C T scans, ಏನು ಏನು ಲ್ಯಾಬ್ ಇದು ಟೆಸ್ಟಸ್ ಇರುತ್ತೆ ಅಷ್ಟು ಮಾಡಿಸಿದ್ದೀನಿ ನಾನು ಅದು.
ಹ್ಮ್ ಅಷ್ಟು ಚಾಚು ತಪ್ಪದೆ ಚಿಕಿತ್ಸೆನೂ ಕರೆಕ್ಟಾಗಿ ಮಾಡಿದಿರಾ?
ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ ಸರ್. ಅದು ಆ ವಿಷಯದಲ್ಲಿ ಮಾತ್ರ ನಾನು ಅವ್ರು ಯಾರ್ಯಾರು ಒಂದೊಂದು ತಿಂಗಳು ಕೋರ್ಸ್ ಹೇಳೋರು, ಎರಡೆರಡು ತಿಂಗಳು ಕೋರ್ಸ್ ಹೇಳೋರು, ಅಷ್ಟು ಟ್ಯಾಬ್ಲೆಟ್ ನಾನು ತಗೊಂತಿದ್ವಿ. ಯಾವತ್ತೂ ನಾನು ಹಾಫ್ ಟ್ಯಾಬ್ಲೆಟ್ ಕೊಡಿ ಅಂತಲೂ ಏನು ಕೇಳ್ತಿರ್ಲಿಲ್ಲ. ಅವ್ರು ಏನು ಟೂ ಮಂತ್ಸಿಗೆ ಬರ್ಕೊಟ್ರೆ ಟೂ ಮಂತ್ಸ್ ಟು ಟ್ಯಾಬ್ಲೆಟ್ ತೊಗೊಂಬರೀವಿ. ಪ್ರತಿ ಮೆಡಿಕಲಲ್ಲೂ ಅಷ್ಟು ತಗೊಂಬಂದು ಅಷ್ಟು ನುಂಗಿದ್ದೀನಿ, ಅಷ್ಟೂ ವೇಸ್ಟ್ ಮಾಡಿಲ್ಲ ನಾನು. ಅದು ಅಷ್ಟು ಕನ್ ಇದ್ರ ಮೇಲೆ ನಾನು ಹೇಳ್ತೀನಿ, ಅಷ್ಟು ಟ್ರೀಟ್ಮೆಂಟ್ ತಗೊಂಡಿದ್ದೀನಿ. ಸುಮಾರು ನಾನು ಮೂರು ಕಡೆನೇ ಅಡ್ಮಿಟ್ ಆಗಿದ್ದೀನಿ.
ಹ್ಮ್ ಹ್ಮ್
ಮೂರು ಕಡೆ ಅಡ್ಮಿಟ್ ಆಗೂ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ.
ಹ್ಮ್
ಯಾವುದೇ ಎಫೆಕ್ಟ್ ನನಗೆ ಕಂಡೇ ಇಲ್ಲ ಈಗ ನಾಲ್ಕು ವರ್ಷದಿಂದ ಈಚೆಗೆ.
ಹ್ಮ್ ಹ್ಮ್ ಇಲ್ಲಿಗೆ ಬಂದ ಮೇಲೆ ಈಗ ನೀವು ಇಂಗ್ಲಿಷ್ ಔಷಧಿ ಒಂದು ಮುಟ್ಟಿಲ್ಲ?
ಇದು ಸರ್ ಇಲ್ಲಿ ಸರ್, ಇಲ್ಲಿಗೆ ಬಂದ್ಮೇಲೆ ಒಂದು ತಿಂಗಳ ಮೇಲೆ ಐದು ದಿನ ಆಯ್ತು, ನಾನು ಇಂಗ್ಲೀಷ್ ಮೆಡಿಸಿನ್ಸ್ ಒಂದೇ ಒಂದು ಟ್ಯಾಬ್ಲೆಟ್ ತೊಗೊಳಲ್ಲ.
ಯಾವುದು ತಗೊಂಡಿಲ್ಲ?
ಯಾವುದೂ ತಗೊಂಡಿಲ್ಲ. ನನಗೆ ಅವತ್ತಿಂದಲೂ ಡಸ್ಟ್ ಅಲರ್ಜಿನೂ ಬರಲ್ಲ, ಜಾಯಿಂಟ್ ಪೈನ್ಸ್ ಇಲ್ಲ. Without knee cap ten hours twelve hours ಅಂಗಡಿಲೇ ನಿಂತ್ಕೊಂಡಿರ್ತೀನಿ.
ಹ್ಮ್
ವಿತೌಟ್ ನೀ ಕ್ಯಾಪ್ ನಾನು ವರ್ಕ್ ಮಾಡ್ತೀನಿ. ಅಷ್ಟು ಮಾಡಿದ್ರು ನಾನ್ನೂರ ಐನೂರು ಕಿಲೋಮೀಟರ್ ಗಾಡಿ ಕಾರ್ ಓಡಿಸಿದ್ರು, ಡ್ರೈವ್ ಮಾಡಿದ್ರು ನನಗೇನು ಹೋಗಲ್ಲ. ಮುಂಚೆ ಟೂ ವೀಲರಲ್ಲಿ ಎಕ್ಸ್ಲೇಟರ್ ಕೊಡೋಷ್ಟು ಶಕ್ತಿ ಇರ್ತಿರ್ಲಿಲ್ಲ. ಈಗ ಐವತ್ತು ಕಿಲೋಮೀಟರ್, ನೂರು ಕಿಲೋಮೀಟರ್ ಟೂ ವೀಲರ್ ಓಡಿಸ್ತೀನಿ, ಒಂಚೂರು ಪೈನ್ ಇರಲ್ಲ.
ಹ್ಮ್ ಹ್ಮ್
ಸೊ ನಾನು ಬೆಳಗ್ಗೆ ಅಂಗಡಿ ಮನೆ ಮನೆಯಿಂದ ಅಂಗಡಿಗೆ ಹೊರಡೋವಾಗ ಎಷ್ಟು ಆಕ್ಟಿವ್ ಆಗಿರ್ತೀನಿ, ಸಂಜೆ ರಾತ್ರಿ ಎಂಟೂವರೆಗೆ ಮನೆಗೆ ಬಂದಾಗಲೂ ಅಷ್ಟೇ ಆಕ್ಟಿವ್ ಆಗಿರ್ತೀನಿ.
ಹ್ಮ್
ಅಷ್ಟು ಆಕ್ಟಿವ್ ಇರುತ್ತೆ ಮೈ ನನಗೆ.
ಈಗ ಸೀನ್ ಬರಲ್ವಾ ನಿಮ್ಗೆ?
ಸರ್, ಸೀನ್ ಇಲ್ಲ, ಸೀನು ಬರಲ್ಲ, ಕಣ್ಣಲ್ಲಿ ನೀರ್ ಬರಲ್ಲ, ಮೂಗಲ್ಲಿ ನೀರ್ ಬರಲ್ಲ, ಕಿವಿ ನವೆ ನವೆ ಬರಲ್ಲ, ಕಿವಿಲಿ ನವೆ ಬರಲ್ಲ. ಅದು ಯಾವುದೇ ರೀತಿಯ ಇದು ಸಿಂಪ್ಟಮ್ಸು ಇಲ್ಲ ಸರ್ ನನಗೆ.
ಈಗ ಎಲ್ಲಾ ಜಾಯಿಂಟ್ಗಳು ವಾಸಿ ಆಯ್ತಾ?
ಹಾಂ ಸರ್, ಒಂದು seventy seventy to eighty percent ನಾನು ತಗೊಂಡಿರೋ ಟ್ಯಾಬ್ಲೆಟ್ ಅಲ್ಲಿ ಇನ್ನೂ ಮೆಡಿಸಿನ್ಸ್ ತಗೊಳೋದಿದೆ. ಏಯ್ಟಿ ಪರ್ಸೆಂಟ್ ನನಗೆ ಈಗ ಆಲ್ರೆಡಿ ತಗೊಂಡಿರೋ ನಾಲ್ಕು ವರ್ಷದಿಂದ ಆಗದೆ ಇರೋಂಥದ್ದು ಅಷ್ಟು ಕಾಯಿಲೆ ನನಗೆ ಕ್ಯೂರ್ ಆಗಿದೆ ಸರ್.
ಇನ್ನು ಇಪ್ಪತ್ತು ಪರ್ಸೆಂಟ್ ವಾಸಿ ಆಗಿಲ್ವಲ್ಲ?
ಅದು ಟ್ರೀಟ್ಮೆಂಟ್ ತಗೋಬೇಕು ಸರ್. ಅದು ಅದು ನಮ್ಮ ಒಂದು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಯಾಕೆಂದ್ರೆ ನಾವು ಅದನ್ನ ನಾವು ಶ್ರದ್ಧೆಯಾಗಿ ಅದನ್ನ ಇನ್ನೂ ಕಂಟಿ ಇನ್ನೂ ಮೆಡಿಸಿನ್ಸ್ ಇದೆ, ಆಯಿಲ್ ಮಸಾಜ್ ಮಾಡಬೇಕು, ಆ ಮೆಡಿಸಿನ್ಸ್ ತಗೋಬೇಕು. ಇನ್ನೊಂದು ಮೆಡಿಸಿನ್ಸ್ ಮಾಡಿದ್ರೆ ಅದು ನನಗೆ ಅದು ಕ್ಯೂರ್ ಆಗುತ್ತೆ. ಅದನ್ನ ನಾವು ನಾವು ಮಾಡ್ಕೋಬೇಕು ಸರ್.
ಹ್ಮ್ ಹ್ಮ್.
ಈಗ ನಿಮ್ಗೆ ಗೊತ್ತಾಗಿದೆ, ಈಗ ಆಯಿಲ್ ಚೆನ್ನಾಗಿ ಉಜ್ಜಬೇಕು, ಸರಿಯಾಗಿ ಔಷಧಿ ಕುಡಿಬೇಕು, ಕೀಲ್ ಜರುಗಿಸ್ಕೋಬೇಕು.
ಅಲ್ಲ ಹಾಂ ಸರ್, ಅದು ಹಾಂ ಸರ್, ಅದು ಹಂಡ್ರೆಡ್ ಇದು ಯಾವುದೇ ಪ್ರೋಸೆಸ್ನು ಗ್ಯಾಪ್ ಮಾಡಿದ್ರು ಸ ಬೇರೆ ಏನೂ ಆಗಲ್ಲ ಸರ್.
ಹ್ಞೂ
ಇದನ್ನು ನಾವು ಏನು ಅದು ಒಂದು ಇದನ್ನ ಹೇಳಿರ್ತಾರೆ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಾವು ಫಾಲೋ ಅಪ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ನಾನೇ ಸಾಕ್ಷಿ. ನಾನು ಫೋರ್ ಇಯರ್ಸಿಂದ ನನ್ನ ಒಂದು ಪಟ್ಟಿರೋ ಹಿಂಸೆಗೆ ಈಗ ನಾನು ಒಂದು ತಿಂಗಳಿಂದ ತಗೊಂಡ್ರೆ ಇದಕ್ಕೂ ನನಗೆ ಲಾಟ್ ಆಫ್ ಡಿಫ್ರೆನ್ಸ್ ಕಾಣ್ತಾ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಅಲ್ಲ, ನಾನು ಆಲ್ಮೋಸ್ಟ್ ಆಲು ನಾನೊಂದು ಎಕ್ಸ್ಪೆರಿಮೆಂಟ್ ಥರ ಆಗಿದ್ದೀನಿ ಸರ್
ಸಮಸ್ಯೆ ಇದ್ರೆ ಬಂದು ತೋರಿಸ್ಕೊಳಕ್
ಹ್ಞೂ ಹ್ಞೂ ಹ್ಞೂ
ಡಾಕ್ಟರ್ಸ್ಗೆಲ್ಲ.
ಅಲ್ಲೆಲ್ಲ ಅಕ್ಕಪಕ್ಕದವ್ರಿಗೆಲ್ಲ ಹೇಳಿದೀನಿ ಅಂತ.
ಏಕೆಂದ್ರೆ ಎಲ್ಲ ಡಾಕ್ಟರ್ಸ್ಗೂ ನಾನು ಒಂಥರ ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡಿದ್ದಾರೆ, ನನ್ನ ಮಾಡಿದ್ದಾರೆ ಫೋರ್ ಇಯರ್ಸಿಂದ ಎಲ್ಲ ಬರೀ ಬರೀ ಮೆಡಿಸಿನ್ಸ್ ಕೊಟ್ಟು ಒಂದು ತಿಂಗಳು ಕೋರ್ಸ್, ಎರಡು ತಿಂಗಳು ಕೋರ್ಸ್ ಅಂತೇಳಿ ಒಂಥರ ಎಕ್ಸ್ಪೆರಿಮೆಂಟ್ ಥರ ಮಾಡಿಬಿಟ್ಟಿದ್ರು ನನಗೆ.
ಹ್ಞೂ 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 ಇಲ್ಲಿ ಎಕ್ಸ್ಪೆರಿಮೆಂಟ್ ಆಗ್ಲಿಲ್ವಾ?
ಇಲ್ಲ ಸರ್, ಇದು ಎಕ್ಸ್ಪೆರಿಮೆಂಟ್ ಆಗಲಿಲ್ಲ.
ನಾವು ಅವರೇ ಹೇಳಿದ್ದಾರೆ ಎಲ್ಲ ಕಡೆ.
ಇದು ಇದು ಅದು ಎಷ್ಟು ಕಾನ್ಫಿಡೆನ್ಸ್ ಬಂತು ಅಂದ್ರೆ ಅದು ಕಾನ್ಫಿಡೆನ್ಸ್ ಹೇಳಕ್ ಬರಲ್ಲ, ಅದು ಅನುಭವಿಸ್ದಾಗ್ಲೇ ಅದು ಗೊತ್ತಾಗೋದು.
ಹಾಂ ಹ್ಞೂ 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 ಹ್ಞೂ
ಅದು ಅದು ಯಾಕೆಂದ್ರೆ ಅದು ಆ ಟ್ರೀಟ್ಮೆಂಟ್ ಇದೆಯಲ್ಲ, ಅದು ಅನುಭವಿಸ್ದಾಗ್ಲೇ ಅದು ಬರೋದು.
ಹ್ಞೂ
ಅದು
ಔಷಧಿ ಎಷ್ಟು ತಗೊಂಡ್ರಿ ಡೈಲಿ? ಎಷ್ಟು ಸಲ ತಗೊಂಡ್ರಿ?
ಸರ್ ಬೆಳಗ್ಗೆ ಮತ್ತೆ ಮಧ್ಯಾಹ್ನ, ಸಂಜೆ, ರಾತ್ರಿ ಮೂರು ಟೈಮು ತೊಗೊಂಡಿದ್ದೀನಿ ಸರ್.
ಮೂರೊತ್ತು. ಹ್ಞೂ
ಮೂರು ಟೈಮ್ ತೊಗೊಂಡಿದ್ದೀನಿ. ಎರಡು ಟೈಮ್ ಆಯಿಲ್ ಮಸಾಜ್ ಮಾಡಿದ್ದೀನಿ ಸರ್. ಬೆಳಗ್ಗೆ ಒಂದು ಟೈಮು, ಮತ್ತು ಸಂಜೆ ರಾತ್ರಿ ಒಂದು ಟೈಮು, ಎರಡು ಟೈಮು ಆಯಿಲ್ ಮಸಾಜಸ್ ಮಾಡಿದ್ದೀನಿ
ಹ್ಞೂ ಓಕೆ, ಈಗ ನಿಮಗೆ ಪಕ್ಕಾ ಗುಣ ಆಗಿದೆ?
ಸರ್. ಹಂಡ್ರೆಡ್ ಪರ್ಸೆಂಟ್ ಗುಣ ಆಗಿದೆ ಸರ್. ನಾನು ಹೇಳ್ತೀನಿ, ಇನ್ನು ನಂದು ಇನ್ನೊಂದು ಸ್ವಲ್ಪ ಮೆಡಿಸಿನ್ ಇದೆ, ಅದು ಮುಗಿದ್ರೆ ನಂದು ಕಂಪ್ಲೀಟ್ ಗುಣ ಆಯಿತು ಅಂತಲೇ ನನ್ನ ಲೆಕ್ಕ.
ಹಾಂ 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 ಹ್ಞೂ ಹ್ಞೂ
ಅದು ಎಕ್ಸ್ಪೆಷಲಿ ಬೇರೆ ಏನಾದರೂ ಕಂಟ್ರೋಲ್ ಆಗ್ಬೋದು, ಡಸ್ಟ್ ಅಲರ್ಜಿ ವಿತೌಟು ಈ ಥರ ಕಂಟ್ರೋಲ್ ಆಗುತ್ತೆ ಅನ್ನೋ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ.
ಹ್ಞೂ ಹ್ಞೂ
ಇದು ಹಂಡ್ರೆಡ್ ಪರ್ಸೆಂಟ್ ನನಗೆ ಇದು ಕ್ಲಿಯರ್ ಆಯ್ತು. ಇದು ಇದು ಇವತ್ತು ಒಂದು ತಿಂಗಳಿಂದಲೂ ನನಗೆ ಒಂದು ದಿನಕ್ಕೂ ಆ ಡಸ್ಟ್ ಅಲರ್ಜಿದು ಎಫೆಕ್ಟ್ ಇಲ್ಲಿನವರೆಗೂ ಕಂಡಿಲ್ಲ ಸರ್ ಅದು.
ಹ್ಞೂ ಈಗ dust allergy auto immune disease ಅಂತ ಹೇಳ್ತಾರೆ.
ಹಾಂ
ಅಂದರೆ ಬಾಡಿ ತನಗೆ ತಾನೇ ಉತ್ಪತ್ತಿ ಮಾಡ್ಕೊಳ್ಳುತ್ತೆ ರೋಗ ನಿರೋಧಕ ಶಕ್ತಿ ಇಲ್ಲದೆ ಇದ್ದಾಗ ಅಂತ.
ಹಾಂ ಸರ್, ಶಕ್ತಿ ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ನಿಜ ಸರ್ ಅದು.
ನಿಜ ಅನ್ಸುತ್ತಾ ಈಗ ನಿಮಗೆ ಅದು?
ಅಲ್ಲ ಅಲ್ಲ ನಾವು ಹಾಂ ಸರ್, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಸರ್ ಅದು.
ಏನು ಆಟೋ ಇಮ್ಯೂನ್ ಡಿಸೀಸ್ ಅನ್ಸುತ್ತಾ?
ಏಕೆಂದರೆ ಅದು ನಮ್ಗೆ ಅದು ಬಾಡಿಯಲ್ಲಿ ಆ ಶಕ್ತಿ ಇರುತ್ತೆ, ಬಟ್ ಅದಕ್ಕೆ ಬೇಕಾದಂಥ ಒಂದು ವೇನಲ್ಲೂ ನಾವು ಅದನ್ನು ಟ್ರೀಟ್ಮೆಂಟ್ ತೊಗೊಂಡು ಇದನ್ನು ಮಾಡ್ಬೇಕು ಸರ್.
ಹಾಂ.
ಅದು ನಮಗೆ ಈ ಚನ್
ಈಗ ಈ ಕಾಯಿಲೆ ವಾಸಿ ಆಗಲ್ಲ ಅಂತಾರೆ ಆಟೋ ಇಮ್ಯೂನ್ ಡಿಸೀಸ್ ಅಂದ್ರೆ.
ಹಾಂ ಸರ್, ಅದು ನನಗೆ ನನಗೆ ಇ ಎನ್ ಟಿ ಸ್ಪೆಷಲಿಸ್ಟೇ ಹೇಳಿದ್ರು, ಕೊಲಂಬಿಯಾ ಏಷ್ಯಾದಲ್ಲಿ ಇ ಎನ್ ಟಿ ಸ್ಪೆಷಲಿಸ್ಟೇ ಹೇಳಿದ್ರು ನನಗೆ, ಇದಕ್ಕೆ ಬೇರೆ ಯಾವುದೇ ಆಲ್ಟರ್ನೇಟ್ಸ್ ಇಲ್ಲ, ನಿನಗೆ ಯಾವಾಗ ಡಸ್ಟ್ ಅಲರ್ಜಿ ಡಸ್ಟ್ ಜಾಸ್ತಿ ಆಗುತ್ತೆ ಅವಾಗ ನೀನು ಟ್ಯಾಬ್ಲೆಟ್ ತೊಗೋಬೇಕು, ಒಂದು two or three days tablet ತೊಗೊಂಡ್ರೆ ಮತ್ತೆ ನಿನ್ಗೆ ಒಂದು ತ್ರೀ ಫೋರ್ ಡೇಸ್ ಎಕ್ಸ್ಟೆಂಡೆಡ್ ಆಗುತ್ತೆ, ಇದಕ್ಕೆ ಬೇರೆ ಆಲ್ಟರ್ನೇಟ್ಸೇ ಇಲ್ಲ ಅಂತ ಇ ಎನ್ ಟಿ ಸ್ಪೆಷಲಿಸ್ಟೇ ಹೇಳಿದ್ರು ಕೊಲಂಬಿಯಾದಲ್ಲಿ.
ಹ್ಮ್ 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 ಹ್ಮ್
ಕೊಲಂಬಿಯಾ ಏಷ್ಯಾದಲ್ಲಿ ದೊಡ್ಡಬಳ್ಳಾಪುರಲ್ಲಿ ಹಾಸ್ಪಿಟ್ಲಿಗೆ ಹೋಗಿದ್ದಾಗ ಅವ್ರು ಇ ಎನ್ ಟಿ ಸ್ಪೆಷಲಿಸ್ಟೇ ಹೇಳಿದ್ರು, ಅವ್ರು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಬೇರೆ ಆಲ್ಟರ್ನೇಟೇ ಇಲ್ಲ ಅಂತೆಲ್ಲ ಹೇಳಿದ್ರು ಅವರು.
ಬದುಕಿರೋ ಗಂಟೆ ವಾಸಿ ಆಗಲ್ಲ ಅಂತ ಹೇಳಿದ್ರಾ? ಹ್ಮ್ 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 ಬಟ್
ಆಮೇಲೆ ನಾನು ಆ್ಯಕ್ಚುಲಿ ಒಂದೊಂದು ದಿನ ಒಂದೊಂದು ರಾತ್ರಿ ನಾನು ಮನ್ಗಕ್ಕೆ ಆಗ್ತಿರ್ಲಿಲ್ಲ, ಇದಕ್ಕಿದ್ದಂಗೆ ಜಾಸ್ತಿ ಆಗ್ಬಿಟ್ರು ಅದು.
ಹ್ಮ್ ಹ್ಮ್
ಆ ಟ್ಯಾಬ್ಲೆಟ್ ತೊಗೊಂಡ್ರೆ ಅದು ಅವಾಗ ನನ್ಗೆ ಉಸಿರಾಟಕ್ಕೆ ಅನುಕೂಲ ಆಗ್ತಿದ್ದಿದ್ದು.
ಹ್ಮ್
ಎಲ್ಲಾದರೂ ನಾನು ಹೋಗೋ ಬ್ಯಾಗಲ್ಲಾಗಲಿ, ಮನೇಲಿ, ಅಂಗಡಿಲಿ, ಎಲ್ಲ ಕಡೆಗೂ ನಾನು ಟ್ಯಾಬ್ಲೆಟ್ ಇಟ್ಟಿ ಇಟ್ಟಿದ್ದೀನಿ.
ಹ್ಞೂ
ಯಾಕೆಂದರೆ ಯಾವಾಗ ನನಗೆ ಅದು ಅಷ್ಟು ಜಾಸ್ತಿ ಆಗುತ್ತೆ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಅದು ಜಾಸ್ತಿ ಆದಾಗ ವಿತಿನ್ ಒಂದು half an hour one hour ಒಳಗೆ ನಾನು ಟ್ಯಾಬ್ಲೆಟ್ ತೊಗೋಬೇಕಿತ್ತು ಅದು.
ಹ್ಞೂ ಈಗ ಏನೋ ಡೆಪ್ ಡಿಪ್ರೆಷನ್ ಬೇರೆ ಆಗಿತ್ತು ಅಂದ್ರಿ?
ಈಗ ಈ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು ಓವರ್ ಡಿಪ್ರೆಷನ್ ಆದಾಗ ಮೈಂಡ್ ಎಲ್ಲ
ಮಂಡಿ ಸೌದಾಯಿತು ಅಂದಾಗ.
ಹ್ಞೂ
ಯಾವಾಗ ನನಗೆ ಮಂಡಿ ಜಾಯಿಂಟ್ಸ್ ಎಲ್ಲ ಪೂರ್ತಿ ಇದಾಯಿತು, ಮತ್ತು ಇದು without knee cap without operations ಆಗಲ್ಲ ಅಂತ ಹೇಳಿದರು.
ಹ್ಞೂ
ನಾನು ಇದು ಆ್ಯಕ್ಚುಲಿ ಫಾರ್ಟಿ ಟೂ ಇಯರ್ಸ್ಗೆ ಇಷ್ಟೊಂದು ಎಫೆಕ್ಟ್ ಆದಾಗ ಇನ್ನು ಮುಂದೆ ಹೇಗೆ ಅನ್ನೋ ಒಂದು ಡಿಪ್ರೆಷನ್ಗೂ ಹೋಗಿದೆ.
ಹ್ಞೂ
ಬಟ್ ಈಗ ಅದು ಒಂದು ಹಂಡ್ರೆಡ್ ಪರ್ಸೆಂಟ್ ನಾನು ಕಾನ್ಫಿಡೆನ್ಸಿಗೆ ಬಂದಿದ್ದೀನಿ.
ಹ್ಞೂ
ನಿಮಗೆ ನಾವು ನೀವಾಗ ನೀವು ಅದನ್ನು ತೊಗೊಂಡು ಟ್ರೀಟ್ಮೆಂಟನ್ನು ಅನುಭವಿಸ್ದಾಗಲೇ ಅದು ಗೊತ್ತಾಗೋದು.
ಹ್ಞೂ
ನೀವು ದಯವಿಟ್ಟು ಬಂದರೆ ನಿಮಗೆ ಅದು ಅದು ಇಲ್ಲಿ ಟ್ರೀಟ್ಮೆಂಟ್ ತೊಗೊಳ್ಳಿ, ಚನ್ನಪಟ್ಟಣಕ್ಕೆ ಬನ್ನಿ.
ಹ್ಞೂ
ನಮ್ಮ ಡಾಕ್ಟರ್ ಮಹೇಶ್ ಮೂರ್ತಿ ಸರ್ ಇದ್ದಾರೆ, ಅವ್ರ ಹತ್ರ ಅದು ಟ್ರೀಟ್ಮೆಂಟ್.
ಹ್ಞೂ ಈಗ ಆಟೋ ಇಮ್ಯೂನ್ ಡಿಸೀಸ್ ಇದು ವಾಸಿನೇ ಆಗಲ್ಲ, ಸೈನಸ್ ಅಂತಾರೆ.
ಹಾಂ ಸರ್, ಹಾಂ ಸರ್, ಅದು ನನ್ನ ಅದನ್ನು ಅವ್ರು ಅವತ್ತೇ ಹೇಳಿ ತ್ರೀ ಇಯರ್ಸ್ ಬ್ಯಾಕೆ ನನಗೆ ಟ್ಯಾಬ್ಲೆಟ್ ಬರ್ಕೊಟ್ಟಿದ್ರು ಸರ್.
ನೀವು ನೋಡಿದ್ರೆ ವಾಸಿಯಾಗಿದೆ ಅಂತೀರಲ್ಲ. ಹ್ಞೂ
ಅದನ್ನೇ ಟ್ಯಾಬ್ಲೆಟ್ ನಾನು ಎಲ್ಲ ಕಡೆಗೂ ಯೂಸ್ ಮಾಡ್ತಲೇ ಇದ್ದೀನಿ.
ಈಗ ವಾಸಿಯಾಗಿದೆ ಅಂತೀರಲ್ಲ, ಯಾವ್ದು ನಿಜ ಯಾವ್ದು ಸುಳ್ಳು?
ಹಾಂ ಸರ್, ಅಲ್ಲ ಅದು ಆಯುರ್ವೇದಕ್ಕೆ ನಿಜ ಸರ್.
ವಾಸಿಯಾಗಿದೆ
ಅದು ಈಗ ನೀವು ಕೊಟ್ರ ಅಂತ ಟ್ರೀಟ್ಮೆಂಟೇ ಕರೆಕ್ಟ್ ಅದು.
ಹ್ಞೂ
ನೀವು ನಾನು ಏನು ಚನ್ನಪಟ್ಟಣದಲ್ಲೇ, ಯಾಕೆಂದ್ರೆ
ಸರ್. ಅನುಭವಿಸಿದೀವಲ್ಲ ಸರ್ ಈಗ ನಾವು.
ಹ್ಞೂ
ಈಗ ನಾವು ಅದನ್ನ ಅನುಭವಿಸಿ ಅದನ್ನ ಎಫೆಕ್ಟ್ ಮಾಡಿರೋದ್ರಿಂದ ನಮ್ಗೆ ಅದು ಗೊತ್ತಾಗಿದೆ.
ಚನ್ನಪಟ್ಟಣದಲ್ಲಿ ತಗೊಂಡ್ರೆ ಟ್ರೀಟ್ಮೆಂಟೇ ಕರೆಕ್ಟ್ ಅಂತ. ಯಾಕೆಂದ್ರೆ ಅದು ಎನ್ ಟಿ
ಹ್ಞೂ
ಅನುಭವಿಸಿ ಹೇಳ್ತಾ ಇದೀವಿ ಅಷ್ಟೇ.
ಸ್ಪೆಷಲಿಸ್ಟೇ ಹೇಳಿದ್ರು ಅವರು ಕೊಲಂಬಿಯಾದಲ್ಲಿ, ಆಗದೇ ಇಲ್ಲ, ಇದಕ್ಕೆ ಬೇರೆ ಆಲ್ಟರ್ನೇಟೇ ಇಲ್ಲ ಅಂತಲೇ ಹೇಳಿದ್ರು ಅವರು.
ಹ್ಞೂ ಹ್ಞೂ
ಇದಕ್ಕೆ ಆಲ್ಟರ್ನೇಟೇ ಇಲ್ಲ, ಯಾವಾಗ ಡಸ್ಟ್ ಜಾಸ್ತಿ ಆಗುತ್ತೆ ಅವಾಗ ತಗೊಂಡ್ಲೇಬೇಕು ಅಂತಲೇ ಹೇಳಿದ್ರು.
ಅನುಭವಿಸಿದಾಗಲೇ ಗೊತ್ತಾಗಿದೆ ಅದು.
ಮಂಡಿನೂ ಸೌದಾಗಿದೆ ಅಂತ ಹೇಳಿದ್ರಾ?
ಬಟ್ ಮಂಡಿ ಆರ್ಥೋ ಎರಡು ಮೂರು ನಾಲ್ಕು ಕಡೆ ಆರ್ಥೋ ಇದ್ರಲ್ಲಿ ತೋರಿಸ್ದೆ, ಮಂಡಿನೂ ಅದನ್ನ ಹೇಳಿದ್ರು.
ಹ್ಞೂ
ಫಿಸಿಯೋಥೆರಪಿ ಅಂತೂ ಲೆಕ್ಕನೇ ಇಲ್ಲ, ಫಿಸಿಯೋಥೆರಪಿಗೆ ತಿಂಗ್ಳುಗಟ್ಟಲೆ ಓಡಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮಂಡಿ ಆಲ್ಮೋಸ್ಟ್ ಆಲ್ ಆಗೋದೇ ಇಲ್ಲ, ಇನ್ನು ಒನ್ ಇಯರ್ ಒಂದು six month one year operation ಮಾಡಲೇಬೇಕಾಗತ್ತೆ ಅಂತೆಲ್ಲ ಹೇಳಿದ್ರು.
ಮಾಡಲೇಬೇಕು ಅನ್ನೋ ಮಂಡ್ ಸಿದ್ಧಾರ್ಥದಲ್ಲಿ ಕೂಡ ರೆಕಮೆಂಡ್ ಮಾಡಿದ್ರು, ಇಲ್ಲ ಕಷ್ಟ ಇದೆ ಬ್ರದರ್
ಹ್ಞೂ ಮಂಡಿ ಹೋಯ್ತು ಅಂತ ನಿಮಗೆ ಡಿಪ್ರೆಷನ್
ಅದು ಹಂಡ್ರೆಡ್
ಆ
ಆಗಿತ್ತಾ?
ಪರ್ಸೆಂಟ್ ಇತ್ತು ಸರ್ ಅದು.
ಥರ ಡಿಪ್ರೆಷನ್ ಥರ.
ಹ್ಞೂ
ಈಗ ವಿತೌಟ್ ನೀ ಕ್ಯಾಪು ಒಂದು ತಿಂಗಳ ಐದು ದಿನದಿಂದಲೂ ನಾನು ಫಸ್ಟ್ ಕ್ಲಾಸ್ ಆಗಿದ್ದೀನಿ, ಫಸ್ಟ್ ಕ್ಲಾಸ್ ಆಕ್ಟಿವ್ ಆಗಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ನಾಲ್ನೂರು ಕಿಲೋಮೀಟರ್ ಕಾರ್ ಓಡಿಸಿದ್ದಾನೆ ರೆಗ್ಯುಲರ್
ನಾ
ಹ್ಞೂ
ಆಗಿ.
ನಾಲ್ಕೈದು ಅವರ್ ಕಂಟಿನ್ಯೂಸ್ ನಿಂತಿರ್ತೀನಿ
ಇನ್ನೂರೈವತ್ತು ಕಿಲೋಮೀಟರ್ ಹೋಗ್ತಾ ಇನ್ನು ಬರ್ತಾ ಒಂದು ಇನ್ನೂರೈವತ್ತು ಕಿಲೋ ಐನೂರು ಕಿಲೋಮೀಟರ್ ಕಾರ್ ಓಡಿಸಿದ್ದಾನೆ, ಒಬ್ಬನೇ ಓಡಿಸಿದ್ದಾನೆ.
ಏನೂ ಆಗಲಿಲ್ಲ.
ಎಂಥದಿಲ್ಲ, ಆರಾಮಾಗಿದ್ದಾನೆ.
ಸರ್. ನಾನು ಮದ್ಗಿ ನಮ್ಮ ಗುಬ್ಬಿಯಿಂದ ಮದ್ಗಿರಿಗೆ ಐವತ್ತು ಕಿಲೋಮೀಟ್ರು, ಐವತ್ತು ಕಿಲೋಮೀಟ್ರ್ ಕಾರ್ ಓಡಿಸಿದ್ರೆ ನಾನು ಹೋದ ತಕ್ಷಣ ಮೊದಲನೇ ಮೊದಲನೇ ಕೆಲಸ ಹೋಗ್ಬಿಟ್ಟು ಚಾಪೆ ಹಾಕ್ಬಿಟ್ಟು ಮನಗ್ಬಿಡ್ತಿದ್ವಿ.
ಹ್ಞೂ ಹ್ಞೂ
ಮಲಗ್ಬಿಡೋದು ಒಂದು ಅರ್ಧ ಗಂಟೆ.
ಹ್ಞೂ
ಚಾಪೆ ಹಾಕ್ಬಿಟ್ಟು ಇಲ್ಲದಿದ್ರೆ ಒಂದು ದಿಂಬ ಹಾಕ್ಬಿಟ್ಟು ಮನಗ್ಬಿಡ್ತಿದ್ವಿ.
ಹ್ಞೂ ಹ್ಞೂ
One half an hour one hour ಮನಗಬೇಕಿತ್ತು ನನಗೆ.
ಹ್ಞೂ
ಈಗ ಐನೂರು ಕಿಲೋಮೀಟ್ರ್ ಓಡ್ ಹೋದ್ರೂ ಅದನ್ನ ಇನ್ನ ಐದು ಗಂಟೆ ಬೇಕಾದ್ರೂ ಓಡಾಡ್ತೀನಿ ಬಿಟ್ರೆ ಐದು ನಿಮಿಷನೂ ರೆಸ್ಟ್ ಅನ್ನೋಕ್ಕೆ ಅದು ತಗೋಬೇಕು ಅಂತ ಅವಶ್ಯಕತೆ ಅನ್ಸಲ್ಲ.
ಹ್ಞೂ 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 ಓಕೆ, ಇದು <coughs> ನಿಮಗೆ ಸಂಪೂರ್ಣ ಸೈನಸ್ ಆಗಲಿ ಮಂಡಿ ನೋವಾಗಲಿ ವಾಸಿ ಆಗುತ್ತೆ ಅಂತ ನಿಮಗೆ ಭರವಸೆ ಇದೆ?
ಅಷ್ಟು ಮೈ ಆಕ್ಟಿವ್ ಆಗಿರುತ್ತೆ ಸರ್ ಈಗ ನನಗೆ. ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್ ನನಗಿದು.
ಹ್ಞೂ ಹ್ಞೂ
ನಾನು ಈಗಿನ ಇನ್ನೊಂದು ಉಳಿಕೆ ಮೆಡಿಸಿನ್ ಏನಿದೆ ಅಷ್ಟು ನಾನು ಅದನ್ನು ತಗೊಂಡು ಅದು ನೀವು ಹೇಳಿರೋ ಫಾಲೋ ಅಪ್ ಮಾಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಸೈನಸ್ ಪೂರ್ತಿ ಹೋಗುತ್ತೆ ಅನ್ನೋದು ನನಗೆ ಒಂದು ಕಾನ್ಫಿಡೆನ್ಸ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಜಾಯಿಂಟ್ ಪೈನ್ದು ಅಷ್ಟೇ, ವಿತೌಟ್ ನೀ ಕ್ಯಾಪು ನನ್ನ ಕೈಲಿ ಆಗ್ತಲೇ ಇರಲಿಲ್ಲ.
ಹ್ಞೂ ಹ್ಞೂ
ಜಾಯಿಂಟ್ ಇಷ್ಟೇ ಮುಗೀತು ಅಂತಲೇ ಅಂದ್ಕೊಂಡು ಹೇಳಿದ್ದೀನಿ ಮನೇಲಿ.
ಹ್ಞೂ
ಬಟ್ ಈಗ ನಾನು ತಗೊಂಡ್ರೋ ಟ್ರೀಟ್ಮೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಮತ್ತೆ
ಹ್ಞೂ ನಿಮಗೆ ಎಷ್ಟು ಖರ್ಚಾಯ್ತು ಇಲ್ಲಿವರೆಗೆ?
ಸರ್, ಏನು ಎಲ್ಲ ಒಂದು ವಿತಿನ್ ಒಂದು ಟೆನ್ ತೌಸಂಡ್ ರುಪೀಸ್ ವಿತ್ ಅದ್ರೊಳಗೆ ಸರ್, ಎಲ್ಲ ಪೂರ್ತಿ include medicines, oil oils, tablet ಎಲ್ಲ ಸೇರಿ ಒಂದು ಟೆನ್ ತೌಸಂಡ್ ರುಪೀಸ್ ಖರ್ಚಾಗಿದೆ ಅಷ್ಟೇ ಸರ್.
ಹ್ಮ್ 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 ಹ್ಮ್
ಅದು ನಾಲ್ಕು ವರ್ಷದಿಂದ ಒಂದು ಎರಡು ಲಕ್ಷದ ಮೇಲ್ಪಟ್ಟು ಖರ್ಚು ಮಾಡಿದ್ದೀನಿ ಸರ್.
ನಾಲ್ಕು ವರ್ಷದಿಂದ ಎರಡು ಲಕ್ಷದ ಮೇಲೆ ಖರ್ಚಾಗಿ
ಅದು ಅದನ್ನ ಬರೀ ಒಂದು ಹತ್ತು ಸಾವಿರ ರೂಪಾಯಿ ಒಳಗೆ ನಾನು ಅದ್ರ ಟ್ರೀಟ್ಮೆಂಟಲ್ಲಿ ನನ್ನ ಕಾಯಿಲೆ ಕ್ಯೂರ್ ಮಾಡ್ಕೊಂಡಿದ್ದೀನಿ ಸರ್.
ಅಲ್ಲಿ ವಾಸಿ ಆಗದೆ ಇರೋದು ಈಗ ಹತ್ತು ಸಾವಿರದಲ್ಲಿ. ಹ್ಮ್
ಅದು ಅದು ನಂದು ನಿಮ್ಗೆ ಎಷ್ಟು thanks ಹೇಳಿದ್ರು ಅದು ನಮ್ಗೆ ಕಮ್ಮಿನೇ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಯಾ ಯಾರು ಹೇಳಿದ್ರು ಅದು ಇದಕ್ಕೆ ಆಲ್ಟರ್ನೇಟೇ ಇಲ್ಲ ಅಂತಲೇ ಹೇಳಿದ್ರು. ಎನ್ ಟಿ ಸ್ಪೆಷಲಿಸ್ಟ್ಗಳೇ ಹೇಳಿದ್ರು ಇದಕ್ಕೆ ಆಲ್ಟರ್ನೇಟ್ಸೇ ಇಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ ಸರ್.
ಹ್ಮ್ ಹ್ಮ್ ಈಗ ಮನೆಯೆಲ್ಲ ತುಂಬ ಸಂತೋಷದಲ್ಲಿದ್ದಾರೆ. ಹ್ಮ್
ನಮಗೆಲ್ಲ ಖುಷಿನೇ.
ಯಾಕೆ ಯಾಕೆಂದ್ರೆ ನಾನು ಬೆಳಗ್ಗೆ ಎಷ್ಟು ಆಕ್ಟಿವ್
ಹ್ಮ್ ಹ್ಮ್
ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ.
ಹೋಗಿರ್ತೀನಿ,
ಹ್ಮ್
ಸೈಲೆಂಟ್ ಆಗ್ಬಿಡೋನು,
ಸಂಜೆ
ಹ್ಮ್ ಹ್ಮ್ ಹ್ಮ್
ಎಲ್ಲಾದ್ರೂ ಹೋಗ್ಬಿಟ್ಟು ಸೈಲೆಂಟ್. ಯಾಕೆ
ಬೆಳಗ್ಗೆ ಎಷ್ಟು ಆಕ್ಟಿವ್ ಆಗಿರ್ತೀನಿ, ಸಂಜೆ ರಾತ್ರಿ ಎಂಟೂವರೆಗೆ ಬಂದರೂ ಅಷ್ಟೇ ಆಕ್ಟಿವ್ ಆಗಿರುತ್ತೆ.
ಎಲ್ಲ ಕೂಲ್ ಆಗ್ಬಿಟ್ನಲ್ಲ, ಯಾಕೆ ಏನು ಸಮಾಚಾರ ಏನು ಸಮಾಚಾರ
ಹ್ಮ್
ನಾನು ಏನಾದರೂ ಕೆಲಸ ಮಾಡೋಣ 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 ಅನ್ನಿಸ್ತಾ ಇರುತ್ತೆ, ಮೈ ಅಷ್ಟು ಹರ್ಷ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮುಂಚೆ ವಿತಿನ್ ಒಂದು ಅರ್ಧ ಗಂಟೆ ಏನಾದರೂ ಮಾಡಿದ್ರೆ ಸಾಕು ಮನಗಬೇಕು ಅನ್ಸೋದು, ಮನಗ್ಬಿಡಿನಿ.
ಹ್ಮ್ ಹ್ಮ್ ಈಗ ಬಾಡಿ ಎಲ್ಲ ಲೈಟ್ ಆಗಿದೆ ಅನ್ಸುತ್ತೆ.
ಈಗ ಅದೇ ಹಂಡ್ರೆಡ್ ಪರ್ಸೆಂಟ್ ಫ್ರೀ, ಮೈ ಎಷ್ಟು ಹರ್ಷ ಇದೆ ಅಂದರೆ ಅದು ನನ್ನ ಕ ಕಾಲಿದೆಯಾ ಕೈ ಇದೆಯಾ ಅನ್ನೋದು ನಮ್ಗೆ ನಮಗೆ ಒಂದೊಂದ್ಸರಿ ಕಾನ್ಫಿಡೆನ್ಸ್ ಅಷ್ಟು ಫ್ರೀ ಇರುತ್ತೆ ಅದು, ಅಷ್ಟು ಮೈ
ಹ್ಮ್ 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 ಹ್ಮ್
ಇದಕ್ಕೆಲ್ಲ ಬಾಬಾ ಅವರು ಯೂಟ್ಯೂಬ್ ನೋಡಿ ಸರ್ಚ್ ಮಾಡಿ
ಹರ್ಷ ಆಗಿದೆ ನಮ್ಗೆ.
ನನ್ನ ಹಾಸ್ಪಿಟ್ಲಲ್ಲಿ
ಹ್ಮ್ ಹಾಂ ಹಾಂ
ಯೂಟ್ಯೂಬಲ್ಲಿ ನೋಡಿದೆ ಸರ್ ನಾನು, ಯೂಟ್ಯೂಬಲ್ಲಿ ನೋಡಿದೆ.
ಅವರೇ
ಸುಮ್ಮನೆ ನೈಟ್ ಟೈಮ್ ಮಲಗಿ ನಿದ್ದೆ
ಸರಿ ಸರಿ.
ನಮ್ಮನೇಲೆ
ನನ್ನ
ಬರಲಿಲ್ಲ, ಸುಮ್ಮನೆ ಯೂಟ್ಯೂಬಲ್ಲಿ
ಕೂತ್ಕೊಂಡು
ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು ಮನೇಲಿ
ನೋಡ್ತಾ ಇದ್ದೆ.
ಹ್ಮ್
ನಾವಿಬ್ರು.
ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಇವ್ರ ಮನೆಯವ್ರನ್ನ ಅಡ್ಮಿಟ್ ಮಾಡಿದ್ದೆ ಹಾಸ್ಪಿಟ್ಲಲ್ಲಿ.
ಹ್ಮ್
ಯೂಟ್ಯೂಬಲ್ಲಿ ನಿಮ್ಮ ವಿಡಿಯೋ ನೋಡಿದೆ, ಯಾರೋ ನನ್ನ ಸ್ನೇಹಿತ ಯಾರು ಅಂತ ಗೊತ್ತಿಲ್ಲ ಅವರು, ನಿಮ್ಮ ಬಗ್ಗೆ ನನಗೆ ಪರಿಚಯ ಆಯಿತು.
ಹ್ಮ್ ಸರಿ ಸರಿ
ಪರಿಚಯ ಆಗಿ ತಡಿ ಯಾಕೆ ಒಂದ್ಸಾರಿ ಫೋನ್ ಮಾಡಿ ತಿಳ್ಕೊಬಾರ್ದು ಅಂತ ನಾನು ನಿಮ್ಗೆ ಫೋನ್ ಮಾಡಿದೆ.
ಸರಿ.
ನೋಡೋಣ ಯಾವಾಗ ಬನ್ನಿ ಅಂತ ನಾನೇ ಮಾಡಿದೆ. ಸಡನ್ ಆಗಿ ಟ್ರಿಪ್ ಅಂತ ಬಂದಿದ್ದೆ ಆ್ಯಕ್ಚುಲಾಗಿ ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ, ಇಲ್ಲೇ ಚನ್ನಪಟ್ಟಣ ಕನಕಪುರ ಅಂತ ಬಂದಿದ್ವಿ ಕಾರಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇಳಿದು ತಡಿ ನೋಡೋಣ ಡಾಕ್ಟರ್ ಹೆಂಗೂ ಇದ್ದಾರೆ ತೋರಿಸ್ಕೊಂಡು ಹೋಗೋಣ ಅಂತ ಹೇಳಿ ಟ್ರೀಟ್ಮೆಂಟ್ ತೊಗೊಂಡಿದ್ದು. ಒಂದೆಂಟು ದಿವಸ ಟ್ರೀಟ್ಮೆಂಟ್ ತಗೊಂಡಾಗ ಅದ್ರ ರಿಸಲ್ಟ್ ನಮಗೆ ಗೊತ್ತಾಗ್ಬಿಡ್ತು.
ಸಂತೋಷ.
ಅದು ತಗೊಂಡೋಗಿ ಶ್ರವಣಬೆಳಗೊಳ ಬೆಟ್ಟ ಹತ್ಸಿ ಮನೆಯವ್ರನ್ನ ಇಳಿಸಿ, ಆವಾಗ
ಹ್ಮ್ ನೀವೇನೇ ಮೇಡಮ್ ಬೆಟ್ಟ ಹತ್ತಿದ್ದು?
ಹೌದು ಸರ್,
ಶ್ರವಣಬೆಳಗೊಳ ಬೆಟ್ಟ ಹತ್ಸಿ ಇಳಿಸಿ.
ಶ್ರವಣಬೆಳಗೊಳ ಬೆಟ್ಟ ಹತ್ತಿದ್ರಾ?
ಹೌದು ಸರ್, ಹತ್ತು ಬಿಟ್ಟು ಹಿಡಿದಿದ್ದಾಯ್ತು. ಹಂಗೂ
ಹಾಂ
ನಾನು ಹಂಗೂ ಹೇಳ್ದೆ ಇವ್ರಿಗೆ, ಇಲ್ಲೇ ಕೂತಿರು, ನಾವು ನಾನು ಪಾಪು ಮನೆಯವ್ರು ಹೋಗಿ ಬಂದ್ಬಿಡ್ತೀವಿ, ನೀನು ಇಲ್ಲೇ ಕೂತಿರು ಅಂತ ಹೇಳ್ದೆ.
ಏನು ಹೇಳ್ದೆ, ಬರೋದು ಬೇಡ, ನೀವು ಇಲ್ಲೇ ಕುತ್ಕೋ, ನಾ ಹತ್ತು ಬಿಟ್ಟು ಬರ್ತೀನಿ. ಹ್ಞೂ
ಏ ಇಲ್ಲ ಪರವಾಗಿಲ್ಲ ಹತ್ತುತ್ತೀನಿ, ಏನಾಗಲ್ಲ, ನೋಡೋಣ ನಡಿ ಟ್ರೈ ಮಾಡೋಣ ಅಂದ್ರು.
ಹ್ಮ್ ಹ್ಮ್ ನೀವು ಬೆಟ್ಟ ಹತ್ತಕ್ಕಾಯ್ತಾ?
ಆರಾಮ್ಸೆ ಹೋಗ್ತಿದ್ರು.
ಆಯ್ತು ಸರ್.
ಮನೆಯಿಂದ ಈಚೆ ಬರೋಕ್ಕೆ ಆಗ್ತಿರ್ಲಿಲ್ಲ ಅಂದರು.
ಇಲ್ಲ, ಮನೆ ಒಳಗೆ ಓಡಾಡ್ತಿರ್ಲಿಲ್ಲ ನಾನು, ಮನೆ
ಹಾಂ
ಅಡುಗೆ ಮನೆ ಬಟ್ಟೆ ಮನೆ
ಈಚೆನೆ
ಎಷ್ಟೋ ಸರಿ ಮನೆಯಿಂದ ಈಚೆ ಬರೋದ್ರೊಳಗೆ ಬಿದ್ದು ಹೋಗಿರೋದು.
ಓಡಾಡಕ್ಕೆ ಕಷ್ಟ.
ಬಿದ್ದೋಗ್ಬಿಡ್ತಿದ್ದೆ.
ಹ್ಮ್
ಮೆಟ್ಲು ಒಂದು ಮೆಟ್ಲನ್ನು ಹತ್ತಕ್ಕೆ ಆಗ್ತಿರ್ಲಿಲ್ಲ ಅವ್ರಿಗೆ.
ಸಪೋರ್ಟ್ ತಗೊಂಡು
ಹ್ಮ್
ಒಂದು ಯಾವ ಅವ್ರ ಈಚೆಗೆ ಬರಬೇಕು ಅಂದ್ರೆ ಒಂದು
ನಡೆಯೋರು.
ಹ್ಮ್
ಗೋಡೆ ಸಪೋರ್ಟ್, ಒಂದು ಒಂದು ಏನಾದ್ರು ಕಂಬಿ ಟೈಪ್ ಏನಾದ್ರು ಸಪೋರ್ಟ್ ಇಟ್ಕೊಂಡೇ ಅವ್ರು ಓಡಾಡ್ತಿದ್ದು.
ಯಾರಾದ್ರೂ ಇರ್ಬೇಕಿತ್ತು.
ಹ್ಮ್ ಹ್ಮ್
ಸುಮಾರು ಸರಿ ಮೆಟ್ಲು ಹತ್ತ ಹತ್ತಬೇಕಾದ್ರೆ ಎಷ್ಟೋ ಸರಿ ಅಲ್ಲೇ ಕುಸ್ತಿ ಬಿದ್ದಿದ್ದಾರೆ.
ಬ್ಯಾಲೆನ್ಸ್ ತಪ್ಪಿಬಿಟ್ಟಿದೆ ಓಡಾಡ್ತಾ ಓಡಾಡ್ತಾ
ಹ್ಮ್
ಆ ಆ ಸಪೋರ್ಟೇ ಇರ್ತಿರ್ಲಿಲ್ಲ ಕಾಲ್ಗೆ.
ಬ್ಯಾಲೆನ್ಸ್.
ಹ್ಮ್ ಹ್ಮ್
ಈ ಅಂಥವರು ಆ ಈ ಒಂದು ಟ್ರೀಟ್ಮೆಂಟ್ ಅಂದಮೇಲೆ ಶ್ರವಣಬೆಳಗೊಳ ಬೆಟ್ಟದ ಮೇಲವರೆಗೂ ಹತ್ತಿ ಇಳಿದಿದ್ದಾರೆ.
ಹ್ಮ್ ಹ್ಮ್
ಹತ್ತಿ ಇಳಿದು ಧರ್ಮಸ್ಥಳ ಎಲ್ಲ ಓಡಾಡ್ಕೊಂಡು ಅಷ್ಟು ಫ್ರೀಯಾಗಿ ಬೇಲೂರು ಎಲ್ಲ ಕಡೆಗೂ
ಹಳೆಬೀಡು, ಬೇಲೂರು, ಧರ್ಮಸ್ಥಳ ಎಲ್ಲ ಫಸ್ಟ್ ಕ್ಲಾಸಾಗಿ
ಹ್ಮ್
ಮನೆ ಒಳಗೆ
ಸುತ್ತಿ ಎಲ್ಲ ಕಡೆಗೂ
ಓಡಾಡ್ಕೊಂಡು
ಓಡಾಡ್ತಿದ್ದಿದ್ದಾರೆ, ಅಲ್ಲೆಲ್ಲ
ಓಡಾಡ್ಕೊಂಡ್ಬಂದು ಬಂದಿದ್ದಾರೆ.
ಮನೆ ಒಳಗೆ ಓಡಾಡಕ್ ಆಗಲ್ಲ ಅಂದ್ರೆ ಎಲ್ಲ ಓಡಾಡ್ಸ್ಕೊಂಡು
ಓಡಾಡ್ಕೊಂಬಂದ
ಸಂತೋಷ ಅಮ್ಮ. ನಿಮಗೆ ಗುಣ ಆದ್ಮೇಲೆ ಇವ್ರು ಕಳ್ಸಿದ್ರಾ? ಓಕೆ.
ಅಲ್ಲಿಂದ ಫಸ್ಟ್ ಬಂದಿದ್ದು ಇವ್ರ ಮನೆಗೆ.
ಹ್ಮ್
ಮನೆಗ್ ನಮ್ಮ ಮನೆಗೆ ಹೋಗ್ಲೇ ಇಲ್ಲ, ಇವ್ರ ಮನೆಗ್ ಬಂದ್ಬಿಟ್ಟು ಹೋಗ್ಬಿಟ್ ಬಾ ಫಸ್ಟ್ ಅಂತ ಹೇಳಿದ್ರು.
ಇಲ್ಲ, ನಾವು ದೇವಸ್ಥಾನದಿಂದ ಬಂದ್ರೆ ಫಸ್ಟ್ ಇಲ್ಲಿಗೆ ಗುಬ್ಬಿಗೆ ಹೋದ್ವಿ. ಗುಬ್ಬಿಗೆ ಹೋಗ್ಬಿಟ್ಟು ಇಲ್ಲ ಟ್ರೀಟ್ಮೆಂಟ್ ಚೆನ್ನಾಗಿದೆಯಪ್ಪ, ನೋಡ್ಬಾ, ನೋಡೋಣ ನೋಡೋಣ ಹೋಗಿ ಒಂದ್ಸರಿ ಟ್ರೈ ಮಾಡು ಅಂತ ಅಂದ್ವಿ.
ಹೋಗ್ಬಿಟ್
ಹ್ಮ್
ಆವಾಗ ನಿಮ್ಮ ಹತ್ರ ಅವ್ರು ಬಂದು
ಹಬ್ಬ ಬೆಳಿಗ್ಗೆನೆ ನಾವು ಹೇಳಲೇ ಇಲ್ಲ, ಹೊರಟು ಬಂದ್ಬಿಟ್ವಿ.
ಸರಿಮ್ಮ, ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇಲ್ಲಿ ನೀವು ಬೆ- ಬೇರೆ ಎಲ್ಲೇ ತೋರಿಸಿದ್ರು ಇಲ್ಲೊಂದ್ಸರಿ ಚನ್ನಪಟ್ಟಣಕ್ಕೆ ಬಂದು ಮಹೇಶ್ ಮೂರ್ತಿ ಸರ್ ಡಾಕ್ಟರ್ ಹತ್ರ ಒಂದ್ಸರಿ ಕನ್ಸಲ್ಟ್ ಮಾಡಿ, ಒಂದ್ಸರಿ ಕನ್ಸಲ್ಟ್ ಮಾಡಿ ಅದ್ರ ಟ್ರೀಟ್ಮೆಂಟ್ ತಗೊಳ್ಳಿ. ನಿಮಗೆ ಅದು ನನಗೆ ನನ್ನ ಅನುಭವದ ಪ್ರಕಾರ ಈ ನಾಲ್ಕು ವರ್ಷದಿಂದ ಏನು ನಾನು ಅನುವಾಸ ಪಟ್ಟಿದ್ದೀನಿ, ಎಷ್ಟು ಆಸ್ಪತ್ರೆಗಳು ಸುತ್ತಿದ್ದೀನಿ, ಇದು ಎಲ್ಲದಕ್ಕೂ ಹೋಲಿಸಿದ್ರೆ within one one or two months ಅಲ್ಲಿ ಈ ಒಂದು ಆಲ್ಮೋಸ್ಟ್ ಅಲ್ಲಿ ಏನು ಇಂಗ್ಲಿಷ್ ಮೆಡಿಸಿನ್ಸ್ ಅಲ್ಲಿ ವಾಸಿನೇ ಆಗಲ್ಲ, ಅದಕ್ಕೆ ಬೇರೆ ಆಲ್ಟರ್ನೇಟ್ಸೇ ಇಲ್ಲ ಅಂತ ಏನ್ ಹೇಳ್ತಾರೆ, ಇದಕ್ಕೆ ಇಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟ್ ಆದಂತ ಒಂದು ಗ್ಯಾರಂಟಿ ಇದೆ. ಇದು ಇಲ್ಲಿ ಬಂದ್ರೆ ಕ್ಯೂರ್ ಆಗುತ್ತೆ. ಅದಕ್ಕೆ ನಾನ್ ಪಟ್ಟು ನಾಲ್ಕು ವರ್ಷದಿಂದ ಪಟ್ರೆ ಹಾಸ್ಪಿಟ್ಲ್ ಸುತ್ತಿರೋ ಇದಕ್ಕೆ ಹೋಲ್ಸ್ಕೊಂಡ್ರೆ ಈ ವಿತಿನ್ ಒಂದು ಒಂದು ತಿಂಗಳ ಐದು ದಿನದೊಳಗೆ ನಾನು ಇದಕ್ಕೆ ಆದಂತ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ. ಇದು ನನಗೆ ಕ- ಅಷ್ಟು ಕಾನ್ಫಿಡೆನ್ಸ್ ಬಂದಿದೆ. ನೀವು ಆ, ಒಂದ್ಸರಿ ನಿಮ್ಗೆ ನನ್ನ ನನ್ಗೆ ಏನೇನು ಇದಿತ್ತು ಅನ್ನೋದು ಅದು ಸುಮಾರು ಜನಕ್ಕೆ ಈ ತರದ್ದು ಈಗಿನ ಇವತ್ತಿನ ಪೊಲ್ಯೂಷನ್ ಅಲ್ಲಿ ಸಾಕಷ್ಟು ಜನಕ್ಕೆ ಕಾಯಿಲೆ ಇದೆ. ನೀವು ಒಂದ್ಸರಿ ಬಂದು ಈ ಮಹೇಶ್ ಮೂರ್ತಿ ಸರ್ ಹತ್ರ ಒಂದ್ಸರಿ ಟ್ರೀಟ್ಮೆಂಟ್ ನೋಡಿ, ಇದು ನಿಮ್ಗೆ ನಿಮ್ಗೆ ಆದಂತ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ, ನಿಮ್ಗೆ ಅನುಭವ ಆಗುತ್ತೆ. ಅದು ನೀವೇ ಇನ್ನೊಬ್ರಿಗೆ ಹೇಳ್ತೀರ, ಅದು ಏನಕ್ಕೆ ತಗೊಂಡಿದ್ದಾರೆ, ಏನಕ್ಕೆ ತಗೊಂಡ್ವಿ ಅದು ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್
ನೀವು ಒಂದ್ಸರಿ ಎ- ಎಷ್ಟೋ ಮೆಡಿಸಿನ್ಗಳು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಡಾಕ್ಟರ್ಗಳನ್ನೆಲ್ಲ ಸುತ್ತಿ ಇಷ್ಟೊಂದೆಲ್ಲ ಸೈಡ್ ಎಫೆಕ್ಟ್ಸ್ ಎಲ್ಲ ಮಾಡ್ಕೊಂಡು ಒಂದು ಮಾತ್ರ ನಾವು ಇಂಗ್ಲಿಷ್ ಮೆಡಿಸಿನ್ಸ್ ತಗೊಂಡ್ರು ಒಂದೇನೋ ತಗೊಂಡ್ರು ಒಂದಕ್ಕೇನೋ ಆಗುತ್ತೆ. ಅದು ಇದು ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರೋ ಅಂತ ಒಂದು ನಾವು ಔಷಧಿ ತಗೊಂಡ್ರೆ ಅದನ್ನ ನೀವು ಒಂದು ಹದಿನೈದು ಇಪ್ಪತ್ತು ದಿನ ನೀವು ತಗೊಳ್ಳಿ, ನಿಮ್ಗೆ ಅದ್ರ ಬಗ್ಗೆ ಅದೊಂದು ಕಾನ್ಫಿಡೆನ್ಸ್ ಬರುತ್ತೆ. ನಿಮ್ ಲೈಫ್ ಲಾಂಗ್ ನೀವು ಅದನ್ನು ಇದ್ರಾಗಿರ್ತೀರ, ಆಕ್ಟಿವ್ ಆಗಿರ್ತೀರ. ನನ್ನ ನಾಲ್ಕು ವರ್ಷದಿಂದ ಆಗದೆ ಇರೋ ಅಂತ ಒಂದು ಇದು ಒಂದು ತಿಂಗಳಲ್ಲಿ ನಾನು ಕ್ಯೂರ್ ಮಾಡ್ಕೊಂಡಿದ್ದೀನಿ. ನಾಲ್ಕು ವರ್ಷದಿಂದ ನಾನು ಸಾಕಷ್ಟು ಖರ್ಚು ಮಾಡಿರೋದು, ಓಡಾಟ, ನನ್ನ ಮೆಂಟಲಿ ಇದಾಗಿರೋದು, ಅದಕ್ಕೆಲ್ಲ ಹೋಲಿಸಿದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆದಂತ ಟ್ರೀಟ್ಮೆಂಟು. ಇಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರಲ್ಲ. ಆಮೇಲೆ ಯಾವ್ದು ಎಷ್ಟು ಮೈ ಹರ್ಷ ಆಗುತ್ತೆ, ಎಷ್ಟು ಕ್ಯೂರ್ ಆಗುತ್ತೆ ಅಂದ್ರೆ ಅದನ್ನ ನಮ್ಮನ್ನೇ ನಾವು ಅದು ಹತ್- ಆ ಟ್ರೀಟ್ಮೆಂಟ್ ತಗೊಂಡ ಮೇಲೆ ಅನುಭವಿಸಕ್ ಸಾಧ್ಯ ಅದು. ಹಂಗಾಗಿ ನೀವು ನೀವು ಬನ್ನಿ, ಒಂದ್ಸರಿ ಬಂದು ಇಲ್ಲಿ ಒಂದ್ಸರಿ ಮಹೇಶ್ ಸರ್ ಮಹೇಶ್ ಮೂರ್ತಿ ಸರ್ನ ಒಂದ್ಸರಿ ಕನ್ಸಲ್ಟ್ ಮಾಡಿ. ಇದಕ್ಕೆ ನಿಮ್ಗೆ ಆದ ಹಂಡ್ರೆಡ್ ಪರ್ಸೆಂಟ್ ಆದಂತ ನಾನು ಯಾಕೆಂದ್ರೆ ಒಬ್ಬ ಫೋರ್ ಇಯರ್ ನಾಲ್ಕೈದು ವರ್ಷಕ್ಕಿಂತ ತಗೊಂಡ್ರೆ ಒಬ್ಬ ರೋಗಿ ಹೇಳ್ತಾ ಇರೋ ಮಾತಿದು. ಇದು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿಗೆ ಬಂದ್ರೆ within one or two months ಅಲ್ಲಿ ನಿಮ್ಗೆ ಒಂದು ನಿಮ್ ಬೇಕಾದಂತ ಒಂದು ಸಿಕ್ಕೇ ಸಿಗುತ್ತೆ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಬನ್ನಿ, ನಿಮ್ಗೆ ಇದು ಒಳ್ಳೆ ಒಳ್ಳೆ ಜಾಗ. ಇದಕ್ಕಿನ್ನ ಒಂದು ನನಗೆ ಗೊತ್ತಿರೋ ಮಟ್ಟ ನಾನು ನಾಲ್ಕು ವರ್ಷದಿಂದ ಕನ್ಸಲ್ಟ್ ಮಾಡಿರೋ ಡಾಕ್ಟರ್ಗಳಿಗೆ ನಾನು ತಗೊಂಡ್ರೆ ಟ್ರೀಟ್ಮೆಂಟ್ಗೆ ಹೋಲ್ಸ್ಕೊಂಡ್ರೆ ಇದು ಒಂದು ಒಳ್ಳೆ ಜಾಗ ಅಂತ ನಾನು ಗ್ಯಾರಂಟಿ ಹೇಳ್ತಾ ಇದ್ದೀನಿ ನಾನು.
ಹ್ಞೂ ಆದರೆ ನಾವು ಯಾರಿಗೂ ಗ್ಯಾರಂಟಿ ಕೊಟ್ಟಿಲ್ವಲ್ಲ, ನಿಮಗೂ ಕೊಟ್ಟಿಲ್ಲ.
ಅಲ್ಲ, ನೀವು ಗ್ಯಾರಂಟಿ ಕೊಡಲಿಲ್ಲ, ನನಗೆ ಗ್ಯಾರಂಟಿ ಇರಲಿಲ್ಲ ಸರ್ ಅದು.
ನನಗೆ ಬಂದಿಲ್ಲ.
ನಮಗೆ ಇರಲಿಲ್ಲ ಸರ್, ನೀವು ಬಂದಾಗ ನಮಗೆ ಗ್ಯಾರಂಟಿ ಇರಲಿಲ್ಲ.
ಅಲ್ಲ, ನೀವು ಟ್ರೀಟ್ಮೆಂಟ್ ನೀವು ಕೊಡೋವಾಗ ನೀವು ಕೊಡೋವಾಗಲೇ ಗ್ಯಾರಂಟಿ ಇರಲಿಲ್ಲ. ನೀವು ಕೊಟ್ಟಾಗ್ಲೂ ನನಗೆ, ಯಾಕೆಂದ್ರೆ ನಾನು ನಾಲ್ಕು ವರ್ಷದಿಂದಲೂ ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡಿದ್ದೀನಿ, ನನಗೆ ಗ್ಯಾರಂಟಿ ಇರಲಿಲ್ಲ.
ಹ್ಞೂ ಹ್ಞೂ
ನೀವು ಕೊಟ್ಟಿದ್ದು ನನಗೆ ಗ್ಯಾರಂಟಿನೇ ಇರ್ತಿರ್ಲಿಲ್ಲ.
ಹ್ಞೂ
ಬಟ್ ಅದು ಅನುಭವ ಆಗಿದೆಯಲ್ಲ, ಈಗ ಅನುಭವಕ್ಕೆ ಬಂದ್ಬಿಟ್ಟಿದೆ. ಯಾಕೆಂದ್ರೆ ಇವತ್ತು ನಾನು ಫಸ್ಟ್ ಕ್ಲಾಸ್ ಆಕ್ಟಿವ್ ಆಗಿದ್ದೀನಿ, ಒಬ್ಬ ಮನುಷ್ಯ ಅಷ್ಟು ಆಕ್ಟಿವ್ ಆಗಿದ್ದೀನಿ ಅಂದ್ರೆ ಅದು ನನಗೆ ಅನುಭವಕ್ಕೆ ಬಂದಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಇಷ್ಟೊಂದು ಎಲ್ಲ ತೊಗೊಂಡಿರೋದನ್ನ ಬೇರೆ ಕಡೆ ಎಲ್ಲೂ ಹೇಳ್ತಿರ್ಲಿಲ್ಲ ನಾನು.
ಹ್ಞೂ ಹ್ಞೂ
ಇಷ್ಟೆಲ್ಲ ಮೆಡಿಸಿನ್ ತೊಗೊಂಡ್ರು ಎಲ್ಲೂ ನಾನು ಬೇರೆ ಯಾರಿಗಾನ ಒಬ್ರು ರೆಕಮೆಂಡ್ ಮಾಡ್ತಿರ್ಲಿಲ್ಲ.
ಹ್ಞೂ
ಯಾಕೆಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನನಗೆ ಕ್ಯೂರ್ ಆಗ್ತಿರ್ಲಿಲ್ಲ ಅದು.
ಹ್ಞೂ ಹ್ಞೂ
ಅವ್ರು ಏನು ಕೋರ್ಸ್ ಕೊಡೋರು ಅದನ್ನೆಲ್ಲ ತೊಗೊಂಡಿವಿ. ಬಟ್ ನೀವು ಗ್ಯಾರಂಟಿ ಕೊಡ್ತಿದ್ರು ಅದು ನಮ್ಗೆ ಅದ್ರ ಅನುಭವಕ್ಕೆ ಬಂದ್ಬಿಟ್ಟಿದೆ. ಯಾಕೆಂದ್ರೆ ಅದು ನಮಗೆ ಕಾಯಿಲೆ ಕ್ಯೂರ್ ಆಗಿದೆ.
ಹ್ಞೂ
ನಾಲ್ಕು ವರ್ಷದಿಂದ ಪಟ್ಟರೆ ಅಂಶ ನಮಗೆ ಕ್ಯೂರ್ ಆಗಿದೆ. ಅದರಿಂದ ಒಂದು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಇದು ನೀವು ಗ್ಯಾರಂಟಿ ಕೊಡ್ದಿದ್ರು ಇದು ಗ್ಯಾರಂಟಿ ಅದು ಅನುಭವಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಯಾರು ಒಂದು ಟ್ರೀಟ್ಮೆಂಟ್ನ ಒಂದು ಫಾಲೋ ಅಪ್ ಮಾಡ್ತಾರೆ, ಕರೆಕ್ಟಾಗಿ ಫಾಲೋ ಅಪ್ ಮಾಡ್ತಾರೆ, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಗೊತ್ತಾಗುತ್ತೆ ಸರ್.
ಹ್ಞೂ ವೈದ್ಯರು ಹೇಳಿದ್ದನ್ನು ಸರಿಯಾಗಿ ಫಾಲೋ ಮಾಡಬೇಕು ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕು ಸರ್. ಅದೊಂದು ಯಾವುದೇ ಕಾರಣಕ್ಕೂ ಅದು ಫಾಲೋ ಅಪ್ ಮಾಡಲಿಲ್ಲ ಅಂದರೆ ಅದು.
ಹ್ಞೂ.
ರಿಸಲ್ಟ್.